ಇಲ್ಲಿ ಕರೆಸಿರೋ ಉದ್ದೇಶ ಏನಂದ್ರೆ, ನಮ್ಮ ರಾಷ್ಟ್ರೀಯ ನಾಯಕರು ಆದಂತ ರಾಹುಲ್ ಗಾಂಧಿ ಗಾಂಧೀಜಿಯವರು ಮತ್ತೆ ನಮ್ಮ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಆದ ಮಲ್ಲಿಕಾರ್ಜುನ ಖರ್ಗೆಜಿಯವರು ಮತ್ತೆ ವಿಶೇಷವಾಗಿ ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಣ್ಣವರು, ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅಣ್ಣರು, ಮತ್ತೆ ನಮ್ಮ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳಾದಂಥ ಸುರ್ಜೇವಾಲ ಸಾಹೇಬರು ಕೂಡ, ಮತ್ತೆ ವೇಣುಗೋಪಾಲ್ ಸಾಹೇಬರು ಕೂಡ, ಆ ಜೊತೆಯಲ್ಲಿ ನಮ್ಮ ಎರಡೂ ಜಿಲ್ಲಾ ಮಂತ್ರಿಗಳು ಸುರೇಶ್ ಅವರು ಮತ್ತೆ ಸುಧಾಕರ್ ಅವರು, ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಎರಡೂ ಜಿಲ್ಲಾ ಮಂತ್ರಿಗಳು ಕೂಡ, ನಮ್ಮ ಲೋಕಸಭಾ ಕ್ಷೇತ್ರದ ಎಲ್ಲ ಶಾಸಕರುಗಳು ಮತ್ತೆ ಮಾಜಿ ಮಂತ್ರಿಗಳು, ಮಾಜಿ ಶಾಸಕರುಗಳು ಮತ್ತೆ ಎಲ್ಲ ನಮ್ಮ ಪಕ್ಷದ ಮುಖಂಡರುಗಳು, ಬ್ಲಾಕ್ ಕಾಂಗ್ರೆಸ್, ಜಿಲ್ಲಾ ಕಾಂಗ್ರೆಸ್, ಬ್ಲಾಕ್ ಕಾಂಗ್ರೆಸ್ ಎಲ್ಲ ಪದಾಧಿಕಾರಿಗಳು ಕೂಡ ನಾಳಿನ ಕಾರ್ಯಕ್ರಮ ಪ್ರಜಾಧ್ವನಿ ಎರಡು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ, ವಿಶೇಷವಾಗಿ ಮಾಲೂರಲ್ಲಿ. ಆ ಕಾರ್ಯಕ್ರಮದಲ್ಲಿ ಈ ಎಲ್ಲ ನಾಯಕರು ಕೂಡ ಭಾಗವಹಿಸ್ತಾ ಇದ್ದಾರೆ. ವಿಶೇಷವಾಗಿ ಸುಮಾರು ಒಂದು ಲಕ್ಷಕ್ಕಿಂತ ಹೆಚ್ಚಿಗೆ ಜನ ಸೇರ್ತಾರೆ. ಇವತ್ತು ನಮ್ಮ ರಾಷ್ಟ್ರೀಯ ನಾಯಕರು ಮಾಲೂರಿಗೆ ಆಗಮಿಸ್ತಾ ಇರೋದು ಕೋಲಾರ ಲೋಕಸಭಾ ಕ್ಷೇತ್ರದ ನಮ್ಮ ಅಭ್ಯರ್ಥಿಯಾದ ಗೌತಮ್ ಅವರು ಕೂಡ ಅವರಿಗೆ ಮತಯಾಚನೆ ಮಾಡೋದಕ್ಕಾಗಿ ಪ್ರಜಾಧ್ವನಿ ಎರಡು ಕಾರ್ಯಕ್ರಮ ಮುಖೇನ ಈ ಕಾರ್ಯಕ್ರಮ ಪ್ರಾರಂಭ ಆಗ್ತಾ ಇದೆ. ವಿಶೇಷವಾಗಿ ಈ ನೆಲಕ್ಕೆ ಒಂದು ಇತಿಹಾಸ ಇದೆ ಮಾಲೂರಿಗೆ. ರಾಹುಲ್ ಗಾಂಧಿ ಅವರಿಗೆ ಮತ್ತೆ ಈ ಮಾಲೂರಿಗೆ ಏನು ಅಂದ್ರೆ, ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಎಂ ಎಲ್ ಎ ಪ್ರಚಾರಕ್ಕೆ ಬಂದಿದ್ರು ಇಲ್ಲಿಗೆ ರಾಹುಲ್ ಗಾಂಧೀಜಿಯವರು. ಹದಿನೈದು ವರ್ಷ ಆದ್ಮೇಲೆ ಹದಿನೆಂಟು ಸಾವಿರದ ಹದಿನೆಂಟರಲ್ಲಿ ಸಾವಿರದ ಎರಡ್ ಸಾವಿರದ ಹದಿನೆಂಟರಲ್ಲಿ ನಾನು first time M L A ಆದಂತ ಸಂದರ್ಭದಲ್ಲಿ ರಾಹುಲ್ ಗಾಂಧೀಜಿಯವರು ಮಾಲೂರಿಗೆ ಕರೆಸಿದ್ವಿ. ಅವರು ಮಾಲೂರಿಗೆ ಬಂದು ಹೋಗಿದ್ದಕ್ಕೆ ಹದಿನೈದು ವರ್ಷ ಆದ್ಮೇಲೆ ಮತ್ತೆ ಇಲ್ಲಿ ಕಾಂಗ್ರೆಸ್ನ ಶಾಸಕರಾದ್ವಿ ನಾವು. ಇವತ್ತು ಕೂಡ ಅಷ್ಟೇ, ಲೋಕಸಭಾ ಕ್ಷೇತ್ರ ಕೋಲಾರ ಆಕಸ್ಮಿಕವಾಗಿ ಕಳ್ಕೊಂಡಿದ್ವಿ ಅಷ್ಟೇ. ತಮಗೆಲ್ಲ ಇತಿಹಾಸ ಗೊತ್ತಿರೋದು, ಸಾವಿರದ ಒಂಬೈನೂರ ಐವತ್ತೆರಡನೇ ಇಸ್ವಿಯಿಂದ ಒಂದು ಸಾರಿ ಜನತಾ ಪಕ್ಷ ಆದ್ರೆ ಇನ್ನೊಂದು ಸಾರಿ ಬಿಜೆಪಿ ಎಂ ಪಿ ಆಗಿದ್ದು ಬಿಟ್ರೆ ಇನ್ನು ಉಳಿದಿದ್ದ ದಿನಗಳೆಲ್ಲ ಕಾಂಗ್ರೆಸ್ ಇದ್ದಂಥದ್ದು. ಮತ್ತೆ ಇಲ್ಲಿ ಮಾಲೂರಿನಿಂದ ಪ್ರಚಾರ ನಮ್ಮ ಗೌತಮ್ ಅವರ ಪರವಾಗಿ, ಕಾಂಗ್ರೆಸ್ ಅಭ್ಯರ್ಥಿ ಪರವಾಗಿ ಪ್ರಾರಂಭ ಮಾಡಿದ್ದಾರೆ. ಮತ್ತೆ ಕೋಲಾರಲ್ಲಿ ಕಾಂಗ್ರೆಸ್ಸಿನ ಪಾರ್ಲಿಮೆಂಟ್ ಮೆಂಬರು ಬರ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಇವತ್ತು ರಾಜ್ಯದಲ್ಲಿ ಕೂಡ ಕಾಂಗ್ರೆಸ್ ಸರ್ಕಾರ, ಮುಖ್ಯಮಂತ್ರಿಗಳು ಸುಮಾರು ಹತ್ತು ತಿಂಗಳಲ್ಲಿ ಕೊಟ್ಟಂತ ಆಡಳಿತ ಇವತ್ತು ಕಾಂಗ್ರೆಸ್ ಪಕ್ಷದ ಪರವಾಗಿದ್ದಾರೆ. ವಿಶೇಷವಾಗಿ ಎಂಟು ವಿಧಾನಸಭಾ ಕ್ಷೇತ್ರದ ಎಲ್ಲ ನಾಯಕರ ಜೊತೆಗೆ ಕಾಂಗ್ರೆಸ್ ಅಭಿಮಾನಿಗಳು ಕೂಡ ನಾಳೆ ಭಾಗವಹಿಸ್ತಾ ಇದ್ದಾರೆ. ಅದರಿಂದ ತಮ್ಮನ್ನ ಕರೆದು ನಿಮ್ಮ ಮುಖೇನ ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರಕ್ಕೆ ಮಾಹಿತಿಗಳು ಮಾಹಿತಿ ಹೋಗ್ಲಿ ಅನ್ನೋ ಉದ್ದೇಶದಿಂದ ತಮ್ಮನ್ನೆಲ್ಲ ಕರೆದಿದ್ದೀನಿ. ಆ ಜೊತೆಗೆ ವಿಶೇಷವಾಗಿ ಮಾಲೂರು ತಾಲೂಕಿನಲ್ಲೂ ಕೂಡ ಸುಮಾರು ಮೂವತ್ತೈದು ಸಾವಿರ ಜನ ನಮ್ಮ ಮಾಲೂರು ತಾಲೂಕಿನಿಂದನೇ ಸೇರುವಂತ ಎಲ್ಲ ನಮ್ಮ ಮುಖಂಡರುಗಳು ತುಂಬಾ ಜವಾಬ್ದಾರಿಯುತವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ತುಂಬಾ ಇತಿಹಾಸ ಪುಟಗಳು ಉಳ್ಕೊಂಡಂತ ಒಂದು ಕಾರ್ಯಕ್ರಮ ಮಾಲೂರಲ್ಲಿ ಆಗ್ತಾ ಇದೆ. ಅದರಿಂದ ತಮ್ಮನ್ನೆಲ್ಲ ಕರೆಸಿ ನಮ್ಮ ಲೋಕಸಭಾ ಕ್ಷೇತ್ರಕ್ಕೆ ಜನತೆಗೆ ಒಂದು ಮೆಸೇಜ್ ಅನ್ನು ಕೊಡಬೇಕು ಅಂತೇಳಿ ನಿಮ್ಮೆಲ್ಲ ಕರೆಸಿದ್ದೀನಿ. ನಮಸ್ಕಾರಗಳು. ಸಾರಿ, ನಾಳೆ ನಾಲ್ಕು ಗಂಟೆಗೆ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಮಂಡ್ಯದಿಂದ ಕಾರ್ಯಕ್ರಮ ಮುಗಿಸ್ಕೊಂಡು ನಾಲ್ಕು ಗಂಟೆಗೆ ನಮ್ಮ ಮಾಲೂರು ಕಾರ್ಯಕ್ರಮ ಪ್ರಾರಂಭ ಆಗ್ತಾ ಇದೆ. ನಾಲ್ಕರಿಂದ ಸುಮಾರು ಐದೂವರೆಗೆ ಕಾರ್ಯಕ್ರಮ ಮುಗೀತದೆ.
ಹೆಲಿಕಾಪ್ಟರ್ ಏನು ಲ್ಯಾಂಡಿಂಗ್
ಹೆಲಿಕಾಪ್ಟರ್ ಬರ್ತಾ ಇದ್ದಾರೆ. ಲ್ಯಾಂಡಿಂಗು ಇಲ್ಲೇ ಪಕ್ಕದಲ್ಲೇ ಆಗ್ತಾ ಇದೆ, ನಮ್ಮ ಬಾರ್ಡರ್ ಅಲ್ಲಿ ಆಗ್ತಾ ಇದೆ.
ಸರ್, ಹಾಲಿ ಸಂಸದರು ರಾಹುಲ್
ಬಿಜೆಪಿ ಮೈತ್ರಿಯಲ್ಲಿ ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರು. ನೋಡಿ
और रैली रहेगी, सिर्फ स्टेज प्रोग्राम रहेगा। राहुल गांधी जी का खाली स्टेज प्रोग्राम।
ಏ ಮಾತಾಡ್ತೀರ
ಸರ್, ಹೇಳಿ ಸರ್.
ನೋಡಿ, ಜೆ ಡಿ ಎಸ್ ಮತ್ತೆ ಬಿಜೆಪಿ ಮೈತ್ರಿಯಲ್ಲಿ ಹೋಗಿರೋದು ತಾವು ಕೇಳ್ತಾ ಇದ್ದಾರೆ ಸಾಹೇಬ್ರನ್ನ. ಮೈತ್ರಿ ಹೋಗಿ ಯಾರ್ಯಾರ ಕೆಲಸ ಏನಾಗಿದೆ ಅಂತ ಗೊತ್ತಿದೆಯಲ್ಲ. ಕಾಂಗ್ರೆಸ್ ಅವರು ಹೋದ ಐದು ವರ್ಷದಲ್ಲಿ ಪಾರ್ಲಿಮೆಂಟ್ ಅಲ್ಲಿ ಜೆ ಡಿ ಎಸ್ ಕಾಂಗ್ರೆಸ್ ಮೈತ್ರಿ ಹೋಗಿ ನಾವು ಒಂದು ಸೀಟ್ ಬಂದಿದ್ದೀವಿ. ಕರ್ನಾಟಕ ಇತಿಹಾಸದಲ್ಲಿ ಫಸ್ಟ್ ಟೈಮ್ ಒಂದ್ ಸೀಟ್ ಜೆ ಡಿ ಎಸ್ ಹೋಗಿದ್ದಕ್ಕೆ. ಸೇಮ್ ರಿಪೀಟ್ ಆಗ್ತದೆ. ಬಿಜೆಪಿ ಮತ್ತೆ ಜೆ ಡಿ ಎಸ್ ಮೈತ್ರಿ ಸಿಂಗಲ್ ಒಂದೊಂದು ಸೀಟ್.
ಯಾವ್ದ್ಯಾವ್ದು ಸರ್ ಅದು?
ಏನಪ್ಪ, ಇವತ್ತು ಜೆ ಡಿ ಎಸ್ಗೆ ಒಂದು ಇತಿಹಾಸ ಇತ್ತು, ಜನತಾದಳಕ್ಕೆ ಒಂದು ಇತಿಹಾಸ ಇತ್ತು. ಈ ರಾಜ್ಯಕ್ಕೆ ಸುಮಾರು ಜನ ಮುಖ್ಯಮಂತ್ರಿ ಕೊಟ್ಟಂತ ಪಾರ್ಟಿ ಅದು. ಈ ದೇಶಕ್ಕೆ ಒಂದು ಪ್ರಧಾನಮಂತ್ರಿ ಕೊಟ್ಟಂತ ಪಾರ್ಟಿ ಅದು. ಜನ ಏನಂತ ಅಕ್ಸೆಪ್ಟ್ ಮಾಡ್ಕೊಂಡಿದ್ರು ಅಂದ್ರೆ ಕಾಂಗ್ರೆಸ್ ಬಿಟ್ರೆ ಜೆ ಡಿ ಎಸ್ ಜನತಾದಳ ಅಂತ ಹೇಳ್ತಾ ಇದ್ರು. ಜಾತ್ಯತೀತ ಜನತಾದಳ ಅಂತೇಳಿತ್ತು. ಈಗೇನಾಗಿದೆ, ಕೋಮುವಾದಿ ಜನತಾದಳ ಆಗ್ಬಿಟ್ಟಿದೆ. ಇದು ಕೋಮುವಾದಿ ಜನತಾದಳ ಇದೆ, ಜಾತ್ಯತೀತ ಜನತಾದಳ ಹೋಗ್ಬಿಟ್ಟಿದೆ. ಆದ್ದರಿಂದ ಇವತ್ತು ಜೆ ಡಿ ಎಸ್ ನ ಯಾರು ನಂಬೋದಿಲ್ಲ.
ಇವತ್ತು ಬಿಜೆಪಿ ಮತ್ತು ಜೆ ಡಿ ಎಸ್ ಎರಡು ಒಂದೇ. ಈಗ ಜಾತ್ಯತೀತವಾಗಿರುವಂತಹದ್ದು ಯಾವುದಂದ್ರೆ ದೇಶದಲ್ಲಿ ಸಿಂಗಲ್ ಒಂದು ಪಾರ್ಟಿ ಕಾಂಗ್ರೆಸ್. ಇವತ್ತು ಕೋಮುವಾದಿ ಪಾರ್ಟಿ ಬಿಜೆಪಿ ಅಂತ ಏನಿತ್ತು, ಇವತ್ತು ರಾಜ್ಯದಲ್ಲಿ ಏನು ಜೆ ಡಿ ಎಸ್ ಅಂತ ಇತಿಹಾಸ ಉಳಿಸ್ಕೊಂಡಿತ್ತು, ಅದು ಕೂಡ ಕೋಮುವಾದಿ ಜನತಾದಳ ಆಗ್ಬಿಟ್ಟಿದೆ. ಕರೆಕ್ಟಾ? ಓಕೆ.
ನೀವು ಹೇಳೋದು ಒಂದು ಒಂದೇ ಸೀಟ್ ಗೆಲ್ಲೋದಾಗಾರೆ.
ಅಲ್ಲ, ಮೈತ್ರಿ ಹೋದು ನೋಡಿದಿವಲ್ಲ, ಕರ್ನಾಟಕದಲ್ಲಿ ಮೈತ್ರಿ ನಾವೇ ಕಾಂಗ್ರೆಸ್ ಅವರು ಮೈತ್ರಿ ಜೆ ಡಿ ಎಸ್ ಜೊತೆ ಹೋಗಿ ಸಿಂಗಲ್ ಸೀಟ್ ಬಂದ್ಬಿಟ್ವಲ್ಲ, ಸೇಮ್ ಅದೇ ರಿಸಲ್ಟ್ ಬರ್ತದೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ. ಬಿಜೆಪಿ ಜೆ ಡಿ ಎಸ್ ಮೈತ್ರಿ ನಮಗೇನಾಯ್ತು ಅದೇ ಸೇಮ್ ರಿಪೀಟ್ ಆಗ್ತದೆ ಅಲ್ಲಿ.
ಆಮೇಲೆ ನಿಮ್ಮ ಸಚಿವರುಗಳಿಗೆ ಒಂದು ಟಾರ್ಗೆಟ್ ಕೊಟ್ಟಿದ್ದಾರೆ, ಲೀಡ್ ಬರಲಿಲ್ಲ ಅಂತಂದ್ರೆ ಅವರೆಲ್ಲ ತಲೆದಂಡ ಅಂತ.
ನೋಡಿ, ಕಾಂಗ್ರೆಸ್ ಪರ ಟಾರ್ಗೆಟ್ ಅಲ್ಲ, ಜವಾಬ್ದಾರಿ ಅಂತಾರೆ ಅದನ್ನು. ಟಾರ್ಗೆಟ್ ಅಲ್ಲ, ಅದು ಜವಾಬ್ದಾರಿ. ಮಂತ್ರಿ ಮಾಡಿದ್ವಿ, ನಿಮ್ಮನ್ನ ಎಂ ಎಲ್ ಎ ಮಾಡಿದ್ವಿ, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಮಾಡಿದ್ವಿ, ನಿಮ್ಮನ್ನ ಬ್ಲಾಕ್ ಪ್ರೆಸಿಡೆಂಟ್ ಮಾಡಿದ್ವಿ, ನಿಮ್ಮನ್ನ ಕೌನ್ಸಿಲರ್ ಮಾಡಿದ್ವಿ, ನಿಮ್ಮ ಚೇರ್ಮನ್ ಮಾಡಿದ್ವಿ, ನಿಮ್ಮನ್ನ ಮೆಂಬರ್ ಮಾಡಿದ್ವಿ. ಪಾರ್ಟಿ ನಿಮ್ಮ ನಿಮ್ಮ ಬೂತ್ ನಿಮ್ಮ ನಿಮ್ಮ ಜವಾಬ್ದಾರಿ ಅಂತ ಹೇಳೋದು. ಮಾ ಎಂ ಎಲ್ ಎ ಹೇಳ್ತಾರೆ, ನಿಮ್ಮ ಕ್ಷೇತ್ರದಲ್ಲಿ ನೀವು ಲೀಡ್ ಬರಬೇಕು. ಮಾಲೂರು ತಾಲೂಕು ಐವತ್ತೆರಡು ಸಾವಿರ ಓಟಿಗೆ ನಾನು ಎಂ ಎಲ್ ಎ ಆಗಿದ್ದೀನಪ್ಪ, ನಾನು ಐವತ್ತೆರಡು ಸಾವಿರ ತಗೊಂಡ್ಲಾ? ನನಗೆ ಹೇಳ್ತಾರೆ ಹೈಕಮಾಂಡ್, ಬರೀ ಐವತ್ತೆರಡು ಸಾವಿರದಲ್ಲಿ ಎಂ ಎಲ್ ಎ ಆಗಿದ್ದೀರಿ ನೀವು. ಇವತ್ತು ನಿಮ್ಮ ಕ್ಷೇತ್ರದಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ ಕೊಟ್ಟಂತ ಕಾರ್ಯಕ್ರಮ ಐದು ಗ್ಯಾರಂಟಿಗಳೇನಿದೆ, ಫೈವ್ ಗ್ಯಾರಂಟೀಸ್, ಮನೆ ಮನೆ ತಗೊಂಡೋಗಿ ಹೇಳಿ ನೀವು ಹೆಚ್ಚಿಗೆ ಓಟ್ ಹಾಕ್ಸಿ ಅಂತ ಹೇಳ್ತಾರೆ, ಅದು ಜವಾಬ್ದಾರಿ.
ಸರ್, ಜವಾಬ್ದಾರಿ ಮೇಲೆ ಬೆದರಿಕೆ ಅಲ್ವಾ ಅದು? ಸರ್, ಬೆದರಿಕೆ ಅಲ್ವಾ ಅದು? ಮಂತ್ರಿ ಸ್ಥಾನ ತೆಗಿತೀವಿ ನೀವು ಲೀಡ್ ಕೊಟ್ಟಿಲ್ಲ ಅನ್ನೋದು.
ಇಲ್ಲ ಇಲ್ಲ, ನಾವ್ಯಾರು ನಮ್ಮ ಹೈಕಮಾಂಡ್ ಯಾವ ಮಂತ್ರಿಯೂ ಕೂಡ ನಿಮ್ಮ ಮಂತ್ರಿ ಸ್ಥಾನ ತೆಗಿತೀವಿ ಅಂತ ಹೇಳಿಲ್ಲ. ಅದೇ ಜವಾಬ್ದಾರಿ ಕೊಟ್ಟಿದ್ವಿ, ಜವಾಬ್ದಾರಿಯುತವಾಗಿ ಕಾಂಗ್ರೆಸ್ ಕೊಟ್ಟಂತ ಕಾರ್ಯಕ್ರಮನ ಮನೆ ಮನೆ ತಗೊಂಡೋಗಿ ಓಟ್ ಹಾಕ್ಸ್ಕೊಳ್ಳಿ ಅಂತೇಳಿ ನಮ್ಗೆ ಜವಾಬ್ದಾರಿ ಕೊಟ್ಟಿದ್ದಾರೆ ವಿನ.
ಅಲ್ಲ ಸರ್, ಅದೇ ತರ ಸಿದ್ದರಾಮಯ್ಯನವ್ರಿಗೂ ಹೈಕಮಾಂಡ್ ಅದೇ ರೀತಿ ಟಾರ್ಗೆಟ್ ಕೊಟ್ಟಿದೆ.
ಯಾರು ಹೇಳಿದ್ರು? ಹೈಕಮಾಂಡ್ ಯಾರಾದ್ರೂ ಹೇಳಿದಾರ ಏನಂತ?
ಸರ್, ಸಿದ್ದರಾಮಯ್ಯನವರು ಹೇಳ್ಕೊಂಡಿದ್ರಲ್ಲ,
ಮೈಸೂರಲ್ಲಿ ಹೇಳಿದಾರಲ್ಲ ಸರ್.
ಏನಂತ?
ನಮ್ ಸೀಟ್ ಉಳ್ಕೋಬೇಕು ಅಂತ ಅಂದ್ರೆ ನಾವು ಚೆನ್ನಾಗಿ ನೋಡ್ಕೋಬೇಕು.
ಅದು ನ್ಯಾಚುರಲ್ ಜನರಲ್ ಮಾತಾಡಂತ ಹೌದು. ಅದೇನಾದ್ರೂ ಕೂಡ ಬಿಜೆಪಿನ ನಾವು ಕಂಟ್ರೋಲ್ ಮಾಡ್ಬೇಕಾದ್ರೆ, ಮುಂದೆ ನಮ್ಮ ಸರ್ಕಾರ ಆ ಒಳ್ಳೆ ಆಡಳಿತ ಕೊಡ್ಬೇಕಾದ್ರೆ ನೀವು ಜವಾಬ್ದಾರಿಯಿಂದ ಕೆಲಸ ಮಾಡಿ ಅನ್ನೋ ಟೈಪಲ್ಲಿ ಹೇಳಿರ್ತಾರೆ ಅವ್ರು ಇಷ್ಟೇ.
Thank you sir.